ಹಲೋ
ಹಲೋ,
ಏನ್ ಮಾಡ್ತಿದ್ದೀರಾ ಅಣ್ಣ?
ಈಗ
ಹಾ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಯ್ತು.
ಏನ್ ಪ್ರಾಕ್ಟೀಸು?
ಡ್ರಾಮಾ.
ನೀನ್ ಬೆಳಗ್ಗೆ ಎದ್ರೆ ಅದು ಡ್ರಾಮಾನೇ ಆಡೋದಲ್ಲ, ಅದು ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ. ಯಾವುದು ನಿನ್ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವುದು ಅಂತ ಅದೂನು ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್.
ನಿನ್ಗೆ ನಾರ್ದೊಂದು ಕೊಟ್ಬಿಡ್ಬೇಕಂತ, ನೀನ್ ನಾರ್ದೊಂದು ಪಾರ್ಟ್ ಕರೆಕ್ಟ್ ಚೆನ್ನಾಗಿ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ದಲ್ಗೆಳ್ಕೊಂಡು ಅವ್ರ ಇವ್ರ ಮನೆ ಹಾಳು ಮಾಡಿ.
ಹ್ಮ್.
ಹಾ ಅಲ್ವಾ?
ಓ
ನಾರ್ದೊಂದು ಮಾಡೋಕಿಲ್ವ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡೋದು ನಾರ್ದೊಂದು ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಸುಳೆ ಮಗನೇ, ನೀನ್ ಹೋಗೋದಾರೆ ಆಕ್ಸಿಡೆಂಟ್ ಆಗ, ನಿನ್ ಕರೆನಾಗರ ಕಚ್ಚ, ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದು ನೀನ್ ಹೋಗೋದಾರೆ ನಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನಾನು ಬಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗೆ ನೀನು. ಹಾ,
ಎಷ್ಟು ಏನ್ ಬಾಗ ಮಾಡಿದ್ನಿ ನಿಮ್ಮ ಒಂದು ಬಿಟ್ರೆ ಬಿಟ್ಟೆ ಉಂಡೆ ಸಲಾದ್ರಿಗೆ ಬೇವರ್ಸಿ ಮುಂಡೆ ಕಿತ್ತೋದ್ ಮುಂಡೆ ಗುತ್ತು ಉಳ್ಕ ಬಂದು.
ಹಲೋ, ಯಾಕೆ ಬೈತಿರೋದು ಹೇಳು?
ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ್ ನೀನ್ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು. ಒಂದ್ ವರ್ಷ ಆಯ್ತು, ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು, ನಾವ್ ಜೀವನ ಮಾಡೋದು ಹೆಂಗೋ?
ಈಗ ಈಗ ಈಗ
ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ, ಅಲ್ಲ, ಎಷ್ಟು ಜನ ಬಂದೋದ್ರು?
ಹಾ,
ಎಷ್ಟು ಜನ ಬಂದೋದ್ರು ಅಲ್ಲೇ?
ಏ ನಾನು ಎಷ್ಟ್ ಜನ 20 ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ 20 ಜನ ತಕ್ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ 20 ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ.
ಹ್ಞೂ, ಇಲ್ಲ ನಿನ್ನಂತ ಸೂಳೆ ಮಕ್ಕಳು ನಮ್ಮನ್ನಕ್ಕೆ ಕಟ್ಕೊಂಡು ಹೆಂಡ್ರದಿನ ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚದಾಗೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್ ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ.
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ಶ್ರೀರಾಮಚಂದ್ರ ಹೋದ ದಾರಿಗೆ ಹೋಗೋದು.
ಏಯ್ ಮುಚ್ಚ ಬಾಯಿ ಸೂಳೆ ಮಗ್ನೆ, ಮುಚ್ಚು ಬಾಯಿ ನಿನ್ ತಾಯಿನ ಕೇಯ ಕೊಡು, ನಿನ್ ಹೆಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ಹ್ಮ್ ಹ್ಮ್ ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಗ್ಗಿತಲ್ಲೋ ನಿನ್ನ ಅದ್ದಾಗಿ ಕುಗ್ಗಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ, ಲೇ
ಮುಚ್ಚೆ ಮುಚ್ಚೆ ಬಾಯಿ ಕಿನಾಲಿ ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ.
ಲೇ ನೋಡ, ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ ಲೌಡಿ ಲೌಡಿಕೆ ಬಾಲ್
ನೋಡಿ ಒಂದ್ ಸುಮ್ಮನೆ ಎತ್ತು ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಸೂಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ, ನಿನ್ನಂತವ್ರು ಸಾಯ್ಬಾರ್ದು. ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ.
ಏನ್ಕೆ ಏನ್
ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು
ಯಾ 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 ಇದ್ರಾಗೆ ಯಾವ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು. ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಕೊಡು, ನೀ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ,
ಯಾಕಮ್ಮ
ಹಲೋ ಅಕ್ಕ,
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರಿ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದನೆ ಮಾಡುವೆ?
ಹಲೋ
ಹಲೋ ಅಂಕಲ್, ಎಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ ಹಾ
ಹಲೋ, ಎಂತಕ್ಕೆ ಇವತ್ತು ಅಂಕಲ್ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ ನಿನ್ಗೆ
ನಿಮ್ಮ ನೀನ್ ತಾಯಿ ಮತ್ತೆ ಇದೆ ಲಕ್ಕೊಂಡಿಲ್ಲ ಅನ್ನೋ ನೋಡಿ ಚಿನಾಲಿ.
ಹಲೋ
ತಾಯಿನ
ಅಲ್ಲ ಅಂದ್ರೆ ನೀನ್ ಮತ್ತೆ ನನ್ನ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ ಹೆಂಡತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮನ್ನ ಯಾರು ಕರಿನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ನನ್ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನ್ ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು, ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಉಂಡೆ ನೀನು. ನಿನ್ ತಾಯಿನ
ಯಾಕ ನೀನು ನನ್ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನ್ ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ನನ್
ನಿನ್ ತಾಯಿನ
ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ ದುಡ್ಡ ನೀನ್ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಎಲ್ಲ ಪೂಜೆ ಮಾಡ್ಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗ್ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ಪರಮಾತ್ಮ ಶಿವ ಅಂತ. ಅಯ್ಯ ನೀನ್ ತಾಯಿನ ಆಯ್ಕೆ, ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು. ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಬಟ್ಟೆ ಕೊಡ್ಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಲೆ ಅಂಡರ್ವೇರ್ ನಮ್ಮನೆ ಇಕ್ಕೊಂಡು ಕಳ್ಸಿದ್ದೀನಿ. ದೇವಸ್ಥಾನಗಳಿಗೆ ಹೋದಾಗ ನಿನ್ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್.
ತಾಯಿನ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು.
ತಗೊಂಡ್ ನಮ್ಮಮ್ಮ ಮಾತಾಡೋದು ನೋಡು, ತಗೊಂಬ ಜಯಮ್ಮ ಬೈ ಮಾತಾಡು.
ತಾಯಿನ ಹಾಕಿ.
ಹಲೋ
ಹಲೋ
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ, ನನ್ನ ಮಗಳ, ನನ್ನ ಮಗಳಲ್ವ ಅಮ್ಮ?
ನಿಮ್ ಮಗ ಯಾರ ಮಗ? ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ಏ ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಎಟ್ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾವ ಸಿರ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಬೂದಿ ಅಲ್ಲ ನೀನ್ ಅಪ್ಪ ಅಂದ್ಬಿಟ್ಟಿದ್ಯಾ ನೀನು?
ಅಯ್ಯೋ ಅಲ್ಲ, ನೀ ನೀ.
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ ನಾನು ಅವ್ರು ನೋಡೇ ಇಲ್ಲ, ಇಲ್ಲ ಅವ್ರು ಮಾತಾಡೋ ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಉಣ್ಣೆ ಉಣ್ತಾ ಇದ್ದೀನಿ ನಿಮ್ಮ
ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ತಿನ್ನಲ್ವ ನೀವು?
ನಾನ್ ಹೇಳು, ನನ್ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ? ಅಲ್ಲ, ನನ್ ಮ್ಯಾಲ್ ನನ್ ಕೇಳು ಅಮ್ಮ, ನನ್ ಮಗಳು ಲವ್ ಮಾಡ್ತೀಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಹೋಗು ನೀವು ಅಮ್ಮನ್ನ.
ಹಾ, ಇನ್ಯಾರ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದ್ ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ್ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನ್ ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ ಲೇ ಗೊಜ್ಜ ಕೊಟ್ಟಿಲ್ಲ ಅಂತ.
ಸಂಸಾರ ಎಲ್ಲ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ.
ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋವು,
ಹಾ,
ನಾನು ಗುಂಜಿ ಕೊಡು.
ಏಯ್ ಓಕೆ.
ಯಾರ ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಹಾ,
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಡುವಳಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ, ಕಷ್ಟಪಡೋ. ಹಲೋ ನರಸಿಂಹ,
ಹಲೋ
ನರಸಿಂಹ,
ಸರ್, ಬೇರೆ ನಂಬರಿಗೆ ಮಾಡಿ. ಯಾರು?
ಹಲೋ,
ಹಲೋ,
ಏನ್ ಮಾಡ್ತಿದ್ದೀರಾ?
ನಾನು ಈಗ ತುಮಕೂರಿಗೆ ಹೋಗಿದ್ದೆ, ತುಮಕೂರಿಂದ ಬಂದವನು ಟೀ ಕುಡ್ದು ಎಲೆ ಅಡಿಕೆ ಹಾಕೊಂಡು ಕೂತಿದ್ದೀನಿ.
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಹಾ,
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಇವಾಗ.
ಏನಕ್ಕೆ?
ನಾನು ಜೀವನ ಮಾಡೋದು ಹೆಂಗೆ?
ಕೂಲಿ ಹೋಗ್ರಿ, ಕೂಲಿ ಹೋಗುವ ಅಥವಾ ಗಾರ್ಮೆಂಟ್ಸ್ಗೆ ಹೋಗುವ, ಅಂದ್ರೆ ಯಾವ್ದನ ಮಾರ್ಕೆಟ್ ಆಗಿ ತರಕಾರಿ ವ್ಯಾಪಾರ ಮಾಡು,
ಯಾಕೆ ನೀನ್
ತರಕಾರಿ ವ್ಯಾಪಾರ ಮಾಡು. ಆಮೇಲೆ ಇದು ಹಂಗೂ ಆಗ್ಲ ಅಂತ ಅಂದ್ರೆ ಯಾವ್ದನ ಬಟ್ಟೆ ಅಂಗಡಿಗೋ ದಿನಸಿ ಅಂಗಡಿ ಏನೋ ಕೂಲಿ. ಇವಾಗ ಜೀವನಕ್ಕೆ ಯಾವ್ದನ ಹೋಟ್ಲಾಗೆ ಪಾತ್ರೆ ಬೆಳಗ್ಗೆ ದುಡ್ಡು ಕೊಡ್ತಾರೆ.
ಅಲ್ಲ, ನೀನ್ ಹೇಳ್ತಿರೋದು ಸರಿ ಐತಾ? ನೀನ್ ಬಂದು ನನ್ನ ಜೀವನ ಹಾಳು ಮಾಡಿ ನಂಗೊಂದು ಮಗು ಕೊಟ್ಟು ಇವತ್ತು ಹೋಗಿ ನೀನು ಮನೆಗೆ ಸೆಟ್ಲ್ ಆಗಿದ್ಯಾ, ಅಲ್ಲಿ ಗಂಡ ಹೆಂಡತಿ ಮಕ್ಳು ತವ.
ಏನ್ ಹೇಳು? ಹಾ ಹಾ,
ಇವತ್ತು ನಾನು ಏನು ಮಾಡ್ಬೇಕು ಜೀವನ ಮಾಡಕ್ಕೆ? ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಹಿಂಗೆ ಮಾಡಬೇಕು ಅಂತ. ಅದು ಸರಿನೋ ತಪ್ಪ ನೀನೇ ಹೇಳು.
ಹೋಗಿ ಕಂಪ್ಲೇಂಟ್ ಕೊಟ್ಬಿಡು. ಹಿಂಗೆ ಹಿಂಗೆ ಹಿಂಗ್ ಮಾಡೋದೇನಂತ ಯಾರಿಗೆ? ಇದು ಯಾವ ಊರ ಒಂದು?
ಯಾರ್ದು?
ಹಿಂಗೆ ಹಂಗ್ ಮಾಡಿ ಮಗ ಕೊಟ್ಟ ಇರೋರು.
ಬಳ್ಳಾಪುರ ನರಸಿಂಹರಾಜು BN.
ಓಯ್, ನಿಮ್ಮ ಮುಂತು ನಾನೇ.
ಹ್ಞೂ, ನೀನೇ ಅಲ್ವಾ? ನಾನು ಲಲ್ಲಿ.
ಅಯ್ಯೋ ಅಯ್ಯೋ, ನಿಮ್ಮ ಇನ್ನ ಬದುಕಿದ್ಯಾ?
ಅಲ್ಲ, ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಆ ಥರ ಅದು ಸರಿನೋ ತಪ್ಪ ನೀನೇ ಹೇಳು. ಫಸ್ಟು ಏನು ಅಂತ ಕೇಳು.
ಹಾ ಹಾ,
ಹಾ, ಏನು
ಏನು?
ಈಗ ನನಗೆ ಮದುವೆ ಮಾಡಿದೆ, ಮಕ್ಕಳು ಮಾಡ್ಕೊಂಡೆ, ನನ್ನ ಕೈ ಬಿಟ್ಟು ಹೊರಟೋಗಿದ್ದೀಯ ಅಲ್ವಾ?
ಹಾ, ಇಲ್ಲ
ಏ ಹ್ಞೂ ಅಂತ ಒಪ್ಕೊ ನಿಜ ಸುಮ್ಮನೆ.
ಇಲ್ಲ, ನಾನು ಇದು ನಾವು ಶ್ರೀರಾಮ ಇದ್ದಂಗೆ.
ಆಯಿತು, ಈಗ ನೀನು ಒಪ್ಕೊಳದ ಗೊತ್ತಲ್ಲ ಅಕ್ಕಪಕ್ಕ ಯಾರು ಅವರೇ ಅಂತ.
ಹಾ
ನನ್ನ ಜೀವನ ಮಾಡಿ ನಂಗೆ ಮೋಸ ಮಾಡಿ
ಹಾ ಹಾ
ಇವತ್ತು ನನಗೆ ನನ್ನ ಭಾಳ ಹಾಳು ಮಾಡಿ ನಂಗೆ ಒಂದು ಮಗು ಕೊಟ್ಟು ಹೋಗಿದ್ಯಾ. ಮನೆಗೆ ಒಂದು ರೇಷನ್ ತಂದಾಕಲ್ಲ, ಬಾಡಿಗೆ ಕಟ್ಟಲ್ಲ, ಒಂದು ಗ್ಯಾಸ್ ತಂದಾಕಲ್ಲ, ಏನಿಲ್ಲ. ಅದಕ್ಕೆ ಈಗ ಅಲೋ, ಈಗ ನನಗಿಬ್ರು ಲವ್ ಮಾಡ್ತಾವ್ರ ಹುಡುಗರು, ನೀನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕು ನಮಗೆ.
ಹಾ ಹಾ, ಆ
ನನಗೆ ಇಬ್ರು ಹುಡುಗರು ಲವ್ ಮಾಡ್ತಾವ್ರೆ.
ಹಾ.
ಅವನಿಗೆ ಬಿಟ್ರೆ ಇವನಿಗೆ ಬೇಜಾರು, ಇವನಿಗೆ ಬಿಟ್ರೆ ಅವನಿಗೆ ಬೇಜಾರು. ಅದಕ್ಕೆ ಆ ಇಬ್ರು ಹುಡುಗರಿಗೂ ಸೇರಿ ನನಗೆ ಅವ್ರಿಬ್ರು ಕೈಲಿ ತಾಳಿ ಕಟ್ಟಿಸ್ಬಿಡು, ನಾನು ಅವ್ರ ಜೊತೆ ಸಂಸಾರ ಮಾಡ್ಕೊಂಡು ಇರ್ತೀನಿ. ಅದನ್ನ ನೀನೇ ಮುಂದೆ ನಿಂತು ಮಾಡಿಸ್ಬೇಕು.
ಅಯ್ಯೋ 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 ಅಯ್ಯೋ, ನೀನ್ ತಾಯಿನ ಹಾಕ್ಯ. ಹಿಂಗೂ ಹಿಂಗೂ ಐತರ ಪ್ರಪಂಚ ಇಬ್ಬರನ್ನ ಇದನ್ನ. ಅಯ್ಯಪ್ಪ ಕೆಟ್ಟೆ ಶಿವ ಪರಮಾತ್ಮ, ಯಾಕಪ್ಪ ಇಂಥವ್ರನ್ನೆಲ್ಲ ಭೂಮಿ ಮೇಲೆ ಹುಟ್ಟಿಸ್ತೀಯ ಭಗವಂತ. ಇನ್ನ ಶಿವಕುಮಾರ್ ಸ್ವಾಮೀಜಿಯವರು ಇನ್ನ ಒಂದ್ 10 ವರ್ಷ ಇದ್ರೆ ಇನ್ನ ಎಷ್ಟು ಜನಕ್ಕೆ ಅನ್ನದಾತರ ಆಗಾರು. ಇವರು ಬಾಲಗಂಗಾಧರನಾಥ ಸ್ವಾಮಿಗಳಿದ್ರೆ ಎಷ್ಟು ಜನಕ್ಕೆ ಊಟ ಹಾಕೋರು, ವಸತಿ ಕೊಡೋರು. ಇವಳು ನಾನ್ ಬಿಟ್ರೆ ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು ಅನ್ನಂಗೆ ಏನಮ್ಮ ನಿಂದು ಅಕ್ಕ, ನಿನ್ ಮಾತಿನ ಕತೆ ಪ್ರಪಂಚದಾಗ ಯಾರು ಹಿಂಗ್ ಕೇಳಲ್ಲ ಅಂತ ಮಾತು ಹೇಳ್ತೀಯಲ್ಲ ನೀನು.
ನಾನು ಏನು ಕೇಳಿದೆ? ಕೇಳಬಾರ್ದು ನಾನು ಕೇಳಿದ್ನ ಅಂದರೆ?
ಮುಚ್ಚಿ ಬಾಯಿ ಚಿನಾಲಿ.
ನಾನೇನ ಕೇಳಬಾರ್ದನ್ನ ಕೇಳಿದ್ನ ಅಂದರೆ, ನೀನು ಮೋಸ ಮಾಡುವಾಗಿದ್ದೆ, ನನ್ನ ಜೀವನ ಮಾಡೋದು ಹೆಂಗೆ, ಮಕ್ಕಳು ಸಾಕೋದು ಹೆಂಗೆ? ಈಗ ನೋಡು, ಇಬ್ರು ಲವ್ ಮಾಡ್ತಾರಂತೆ. ಈಗ ಅವ್ನ್ ಮದುವೆ ಮಾಡಿದ್ರೆ ಇವನಿಗೆ ಬೇಜಾರು, ಇವನ್ ಜೊತೆ ಮದುವೆ ಆದ್ರೆ ಅವನಿಗೆ ಬೇಜಾರು. ಅದಕ್ಕೆ ನೋಡು, ನೀನೇ ಯಾವ್ದಾನ ಒಂದು ದೇವಸ್ಥಾನ ಕರ್ಕೊಂಡೋಗಿ ಅವ್ರಿಬ್ರು ಕೈಲೂ ತಾಳಿ ಕಟ್ಟಿಸ್ಬಿಡು, ನಂಗೊಂದು ಜೀವನ ಕೊಡು, ನಾನು ಇಬ್ರ ಜೊತೆನೇ ಆರಾಮಾಗಿ ಇರ್ತೀನಿ, ನೀನು ಆರಾಮಾಗಿ ನೀನು ಎಲ್ಲನ ಇರು.
ಹ್ಮ್. ಓಯ್, ನಿನ್ ಮಕ ಹೆಂಗೈತೆ ಅನ್ನೋದ್ ನೋಡಿಲ್ಲ ನೀನು. ನಿನ್ ಕೆಲವೇ ದಿನದಲ್ಲಿ ನೀನ್ ನುಣ್ಣಗ್ ಹಾಳಾಗ್ ಹೋಗ್ತೀಯ. ನಮ್ಮ ಶ್ರೀರಾಮಚಂದ್ರಗಿನ್ನ ಒಂದ್ ಕೈ ಮೇಲ್ ನಾನು.
ಅದೆಲ್ಲ ಪ್ರಪಂಚಕ್ಕೆ, ಇಡೀ ಪ್ರಪಂಚಕ್ಕೆ ಗೊತ್ತೈತೆ ನೀನು ಎಂತವನು ಅಂತ.
ಹಾ,
ಅದೆಲ್ಲ ಬಿಡು. ನನ್ ಬಾಳ ಹಾಳು ಮಾಡ್ದಂಗೆ ಆ ರತ್ನಮ್ಮನ್ ಬಾಳ ಹಾಳು ಮಾಡ್ದೆ. ಹಾ, ಹಲೋ.
ಹಿಂದಕ್ಕೆ ಎಳಿಬಾರ್ದು ಏನ್ ಹೇಳು.
ಹಾ
ಆ ಬುಗುಣಿನಲ್ಲಿ ಕೆರೆ ನೀರು ಅಲ್ಲೇ ಸುಬ್ಬಿ ಕೆರೆಗೆ ಹೋಗೈತೆ.
ಹಾ. ಅಲ್ಲ, ಮತ್ತೆ ಶ್ರೀರಾಮಚಂದ್ರ ಅಂತೀಯಲ್ಲ ನೀನು.
ಹಿಂದಕ್ಕೆ ಎಳಿಬಾರ್ದು.
ಅಲ್ಲಪ್ಪ, ನೀನ್ ಶ್ರೀರಾಮಚಂದ್ರ ಅಂದಲ್ಲಪ್ಪ.
ಹಾ
ಅದಕ್ಕೆ ನೋಡು, ಈಗ ನನ್ಗೆ ಅವೆಲ್ಲ ಬೇಡ ರೀ. ನನಗೆ ನೋಡು, ಅವತ್ತು ನನಗೆ ನಂಗೆ ಮಗು ಹುಟ್ಸಿದ್ಯಾ, ನಿನಗೂ ಒಂದು ಬೆಲೆ ಕೊಟ್ಟಿದ್ದೀನಿ ಇಲ್ಲಿವರೆಗೂ.
ಹಾ
ನೀನು ಯಾವತ್ತನ ಒಂದು ಒಳ್ಳೆ ದಿನ ನೋಡಿ ಗಳಿಗೆ ಹೇಳಿ ಅವ್ರಿಬ್ರು ಹುಡುಗರ್ನಾಗ ಪರಿಚಯ ಮಾಡ್ಕೊಡ್ತೀನಿ. ಗಂಡ ನಂಗೆ ನೀನೇ ಮುಂದೆ ನಿಂತ್ಕೊಂಡು ನನಗೆ ಮದುವೆ ಮಾಡಿಸ್ಬೇಕು ಅವ್ರಿಬ್ರು ಕೈಲೂ.
ಹ್ಮ್
ನೀನೇ ಗಂಡ ಆಗಿ ನೀನೇ ಹಾ
ಹಾ ಹಾ ಆಯ್ತು ಆಯ್ತು, ನಾಳೆ ಎಲ್ಲ ಸ್ನಾನ ಮಾಡ್ಕೊಂಬಿಟ್ಟು
ಹಾ.
ಅವರು
ಆಗ್ಯಾರ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳು ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ, ಅವ್ರ ಮದುವೆ ಆಗಿಲ್ಲ. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಅಯ್ಯೋ, ವರ್ಷ ಆಯ್ತು. ಯಾರು ವಯಸ್ಸು 70 ವರ್ಷ ಅಲ್ಲ, 70 ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ, ಪರವಾಗಿಲ್ಲ. ಅವಾಗಲೇ ಸತ್ತೋ ನಿಮ್ಮ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಮ ತಂದೆ ತೀರೋಗಿ?
11 ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ಮ ತಂದೆ ಸತ್ತೋದ್ಮೇಲೆ ಅವಾಗಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದಾಳೆ.
ಅಲ್ಲ ರೀ, ನಿಮ್ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ ತಾಯಿಯರ್ಗೆ ಇನ್ನೊಂದ್ ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಿಯರಿಗ
ಹಾ,
ಎಷ್ಟು ಜನ ಕೊಟ್ಟಿದ್ ನನ್ನ ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವೇನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೆರಿಕ,
ಹಾ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಸಿದ್ಧಗಂಗೆ ಸ್ವಾಮಿಗಳು.
ಹಾ ಹಾ
ಸಿದ್ಧಗಂಗೆ ಇಡೀ ಊರಲ್ಲಿ ಎಲ್ಲ ಮಾಡ್ಕೊಂಡೆಲ್ಲ ಮರಕು ಇಟ್ಟು ಹೊಡೆದ್ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗ್ತಿಲ್ಲ ಅಂತ ಅಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಸ್ ಎಲ್ಲ ಸೇರಿ ಮರಕ್ಕೆ ಇಟ್ಟು ಹೊಡೆದ್ಬಿಡ್ತಾರೆ ನನ್ನ.
ಹಾ,
ನಿಮ್ದು ತಾಯಿ ಖಾಲಿಡಿಯಾಗಿ ಮಾಡಿದೆಲ್ಲ ಸೂಳೆ ಮಗನೇ ಅಂತಾರ.
ಇರ್ಲಿ ಇರ್ಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಹಾ,
ಅಲ್ಲ,
ಏನ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಹಾ, ಹಲೋ, ಸರಿ
ಹಲೋ, ಅನ್ನ ತಿಂತೀರ, ಏಕೆ ತಿಂತೀರ? ತಾಯಿಗೆ ನಿಮ್ಮ ತಾಯಿಗೆ ಹಂಗೆ ಮಾಡಿದ್ರೆ ನೀವು
ರೇ, ನಮ್ ತಂದೆ ತಾಯಿ ಇಬ್ರು ಬತ್ವಾರ್ ಕಣ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಅವ್ಗೆ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನ್ ಅಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಅಂದ್ರೆ ಹೋಗಿ ನೀನು.
ನೀನ್ ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು. ನಿಮ್ಮ ಅವು ತೂಕ್ತಿ ನಾನು ನನಗೆ ಮೊದಲು ನಾನು ಕೆರ ಹರ್ದು ನಾನು ಹೊಡ್ಕೊಂಡು ನಾನು ಯಾಕೆ ನಿಮ್ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ. ನರಸಿಂಹ ಹೇಳೋದು ಕೇಳಿಸ್ಕೊ, ನಾನು ಹೇಳೋದಾಗ ಏನಾದ್ರು ತಪ್ಪಿದ್ರೆ ನೀನು ಹೇಳ್ತೀನಿ, ನನ್ನ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಹಾಂ, ಎಲ್ಲಿ ತಿಂದು?
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದ್ರೆ
ಹಾಂ
ನಾನು ಹೇಳ್ತಿರೋದಾಗ ಏನೋ ಏನೇ ನಾನು ಹೇಳಿದ್ದು.
ಹಾಂ
ಏನ್ ಸ್ವಾಮಿ, ರೇಷನ್ ಕಾರ್ಡಲ್ಲಿ ಬರೀ 5 kg 7 kg ಅಕ್ಕಿ ಕೊಡ್ತಾರೆ, 2 kg ಅಕ್ಕಿ ಕೊಡ್ತಾವ್ರೆ.
ಹಾಂ.
ಸುಮ್ಮನೆ ಅಕ್ಕಿಗಳು ಏನ್ ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು 4 ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ್ರ ನೀವು. ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿರ.
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ.
ಒಳ್ಳೆ ಚೆನ್ನಾಗಿ ಹೇಳ್ತೀಯ, ಹೆಂಗೋ ನೀನು ಹೊಟ್ಟೆಯಿಂದ ಏನೂ ತಿಂದಿಲ್ಲ.
ಏ ಲೇ ಏ ಲೇ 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 ಅನ್ನ ತಿಂದಾನೆ ನಿನ್ ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋಫರ್ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರ್ತವೆ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿಂದಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಪಳ ತಗೊಂಡು ಏನೋ ಏ ಹಪ್ಳ ಕರ್ಸ್.
ಹ್ಞೂ. ಹೇಳಿ, ಏನು ಬಿಸ್ನೆಸ್ ಕೊರೋನಾದಾಗೆ?
ಕೊರೋನಾದಾಗಲ್ಲ ವ್ಯವಹಾರಗಳು, ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರಾ ನೀವು?
ಆ
ಸಾಹೇಬ್ರಾ?
ನಿಂಗೆ ಮಾವಿನ ಮರ ತಗೊಳಕ್ಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ನಮ್ಮ ಮನಸ್ಸು.
ಏನಿಲ್ಲ, ಏನ್ ಗೊತ್ತಾ, ಅಲ್ಲಿ ಇದು ಸಾರು ಮಾಡಿದ್ರ ಅಣ್ಣ ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಹಾಂ. ಹಾಂ. ಸಾರು ಏನು ಮಾಡಿದಿಲ್ಲ ಮಗ ಸಾರು?
ಹೇಳು
ಮಗ ಮಗ ಅಯ್ಯೋ ತಾಯಿನ ಕಿವಿನೇ ಕೇಳಲ್ಲ, ಹುಡುಗ ನೆಣ ಬಂದು ಕುಂತ. ಏನು ಮಾಡಿದ್ ಸಾರು? ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ.
ಇದು ಒಂದೊಂದು ಬಾಕ್ಸ್ ಹಾಕೊಂಡು
ಹಾಂ.
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಅದು ಇದು ಅಡ್ರೆಸ್ಸು ಆಗಲ್ಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನು ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು, ಏನು ಸ್ವಾಮಿ ರೇಷನ್ ಕಾರ್ಡಲ್ಲಿ ಬರೀ 5 kg 7 kg ಅಕ್ಕಿ ಕೊಡ್ತಾರೆ, 2 kg ಅಕ್ಕಿ ಕೊಡ್ತಾವ್ರೆ.
ಹಾಂ. ಹಾಂ.
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ. ಹಾಂ ಹಾಂ.
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಸೊ ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕ್ತಾರಲ್ಲ ಅದನ್ನ.
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊಡ್ದಾಕ್ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವಿ ನಿನಗೆ. ಅವರು ಎಲ್ಲ ಸೇರ್ಕೊಂಡು ತಿಂದರೆ ಶಾರ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು 3-4 ಜನ, ನಾನು ಶಂಕರ ರಂಗ ಸೇರ್ಕೊಂಡು ನಾವು 4 ಜನ ಸಾಂಬಾರು ತಗೊಂಬ ನೆಂಚ್ಕೊಂಬರಂಗೆ ಹಂಗೆ ಹೋಗ್ತೀವಿ.
ಹಾಂ. ಹಾಂ. ಹಾಂ.
ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಇದು ಇದು ತೂದು ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ, ಇದು ಮೂಟೆ ದಾರ ಕಟ್ಟಿ ಹೊಡ್ಯಾಕ್ತಾರಲ್ಲ ಅವನ್ನ.
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಾ ಇದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ.
ಈಗ ಅಕ್ಕಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಳ ಸುಡಿಸ್ಕೊಂಡು ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಳ ತಗೊಂಬ, ಹುಳ್ಳಿಕಾಳು ಹಪ್ಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ 4 ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ್ರ ನೀವು. ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿರ.
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬ ಏ ತಡಿಯೋ.
ಇವನು ತಾಯಿನ ಹಾಕಿ ನನಗೇನು ಕರ್ಮ ಸುಮ್ಕಿದ್ ಗುದ್ದೆ ಕಲ್ಲಾಗ ಚಚ್ಕೊಂಡು ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡ್ಕೆ ಒಡೆ ಹಾಕಿರೋದ್ರಾಗೆ ಆ ಇಟ್ಕೊಳ್ರಿ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ, ಕೃಷ್ಣಣ್ಣ ಅವಳಿಗೆ.
ಹಲೋ ಈಗ ಯಾರು ಇಲ್ಲ, ತಾಂಬರ ಜಲ್ದಿಲಿ.
ಹಲೋ, ಅದು ಅನ್ನ ಇದು ಇದು ಎಣತ ಹೊಡೆಯಕ್ಕೆ ಅನ್ನ ತಿನ್ನಣ ಸ್ವಾಮಿ ನಾವು ಬಂದು.
ಅನ್ನಲ್ವನ, ಯಾವ್ದಾದ್ರೇನು ನೀನ್ ಸರಿ, ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಹೆಂಗೋ ನೀನು ಹೊಟ್ಟೆಯಿಂದ ಏನೋ ತಿಂದಿಲ್ಲ.
ಏ ಲೇ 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 ಅನ್ನ ತಿನ್ನಾನೆ ನಿನ್ ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋ ಫರ್ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರ್ತೇವೆ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಪಳ ತಗೊಂಡು ಏನೋ ಲೇ ಹಪ್ಪಳ ಕರ್ಸ್ಕೊಂಡು
ಹ್ಞೂ ಹಾಂ,
ಒಂದು ಬಾಕ್ಸ್ ಹಾಕ್ಕೊಂಡು ಜಲ್ದ್ ಬಾರೋ, ಯಾರು ಇಲ್ಲ, ಬುಳ್ಕೊಂಡು ಬಾಗಿಕೊಂಡಿದ್ ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದ್ರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆತುಂಬಲ್ಲ.
ಜಾಸ್ತಿ ಜನ ಅವಾಗಲೇ ಹೇಳ್ಬೇಕಾಯ್ತು.
ನಾವು ಹೋಗ್ಲಿ, ಇವನ್ ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವರೆಲ್ಲ ಹೊರಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಜಲ್ದ್ ಬರ್ತೀಯಾ?
ನನಗೇನ ತಲೆ ನನಗೆ ಇವಾಗ ಪೂರ್ತಿ ತಿಕಾರ್ ದೂರ ಬಾಕ್ಲಾಗೈತೆ. ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರೆ ಈ ನೋಡೋ.
ಯಾಕಂದ್ರೆ ನರಸಿಂಹಣ್ಣ ನೀನ್ ತಲೆಗದ್ದಿದ್ದು ಏನ್ ಮಾತಾಡ್ತೀಯಲ್ಲ, ನಮ್ಗೆರ ಕಷ್ಟ, ನಿನ್ಗೇನಿಲ್ಲ, ನಿನಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲರೂ ದುಡಿತಾರೆ.
ನೀನು ನಮ್ಮ ಕುಡ್ದು ನನ್ನ ಮಕ್ಕಳ್ರ ನೀನು ನಮ್ಮ ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ಕೆ ನಾನು ನೀ ಅಯ್ಯೋ ತಿಂದ್ಬಿಟ್ರೆ ಅದಕ್ಕೆ ನಾವು ಹೋಗಿ ನೀನು ನೀನು ನಿನ್ನ BP rice ಮಾಡಬೇಡ.
ನರಸಿಂಹಣ್ಣ, ನಾನು ಹೇಳೋದಾಗ ಏನಾರ ತಪ್ಪಿದ್ರೆ ಅಲ್ಲ, ನಾ ಹೇಳೋದ್ ಕೇಳಿಸ್ಕೊ, ನಾನು ಹೇಳೋದ್ ಕೇಳಿಸ್ಕೊ, ನಾನು ಹೇಳೋದ್ ನರಸಿಂಹಣ್ಣ ಹೇಳೋದ್ ಕೇಳಿಸ್ಕೊ.
ನಮ್ಮ ಕಷ್ಟ ನಮಗೆ ಗೊತ್ತು. ಅನ್ನ ಕುಡ್ಕೆ ಓಡಾಕಿರೋದು ಅನ್ನ.
ನಾನು ಹೇಳೋದಾಗ ಏನಾದ್ರು ತಪ್ಪಿದ್ರೆ ನೀನು ಹೇಳ್ತೀನಿ, ನನ್ನ ಮಕ್ಕ ಉಗ್ಬಿಡ್ಬೇಕಾರೆ.
ಹಾಂ, ಏಳು ತಿಂದು.
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದ್ರೆ,
ಹಾಂ,
ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರೆ ನೀನು ಏಳು ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನು ಏಳು ತಿಂದ್ಬಿಟ್ಟು ನನಗೆ ಮಕ್ಕುಗಿ ನಾನು ನೋಡು ಅದಕ್ಕೆ.
ನೀನು ತಾಯಿನ ಓಯ್ ಊಟನೂ ಬೇಡ ಏನು ಬೇಡ ಹೋಗ್ರ ಪಿಕ್ಕೆ ತಗೊಂಡು ನಿಮ್ಮ ಅವ್ನು ತಿನ್ಕ ಹೋಗಿ ನೀನು ತಾಯಿನ ಹಾಕಿ ಊಟ ಈ ಕುಕ್ಕಣ್ಣಲ್ಲ ಶಿವ ನಿಮ್ಮ ಥೂ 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 ನೀನು ಸತ್ತಿರ ಅನ್ನ ತಿನ್ನ ಏಳು ಸುಲ್ ನನ್ನ ಮಕ್ಕಳು. ಬೇಡ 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 ಬೇಡ.
ಅಣ್ಣ, ಒಂದು ನಿಮಿಷ ಹೇಳೋದ ಕೇಳಿಸ್ಕೊ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ ಹಲೋ, ಹೇಳಿ ಸರ್. ಕೇಳಿಸ್ತಾ ಇದೆ ಅಣ್ಣ.
ಎಲ್ಲಿದ್ದೀರಾ?
ನಾನೀಗ ಮನೆ ತಗ ಬಂದು ಇದು ಯಾಕೋ ಹೀಟ್ ಆದಂಗ ಆಯ್ತು, ಸೌತೆಕಾಯಿ ತಿನ್ನಕ್ ಹೋಗಿದ್ದೆ ಬೂನಳ್ಳಿಗೆ.
ಹೌದಾ?
ಹೌದು.
ನಾನು ತುಂಬಾ ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ. ನಿಮ್ಮ ವಾಯ್ಸ್, ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೀನಿ.
ಓ
ನಿಮ್ಮ ವಾಯ್ಸ್ಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ.
ಹಾ ಓ
ನಾನು ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ಅಂದ್ರೆ
ಹಾ
ನಾನು ನಿಮ್ಮ ವಾಯ್ಸ್ಗೆ ತುಂಬಾ ಫಿದಾ ಆಗ್ಬಿಟ್ಟಿದ್ದೀನಿ. ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓ
ನಾನು ನಾಳೆ ನಿಮ್ಮನ್ನ ನೋಡಬೇಕು ಅಂತ ಇದ್ದೀನಲ್ಲ.
ನೀವು ಹೆಂಗಸ್ರ ಗಂಡಸ್ರ?
ಆ
ಹೆಂಗಸ್ರ ಗಂಡಸ್ರ?
ನಾನು ಮಂಜುಳಾ ಅಂತ, ಹೆಂಗ್ಸು.
ಇದು ನಿಮ್ಮ ಯಜಮಾನ್ರ ಅವ್ರ?
ಆ
ಯಜಮಾನ್ರ ಅವ್ರ ಅಕ್ಕ?
ಯಾಕೆ ಈ ತರ ಕೇಳ್ತಿದ್ದೀರಾ?
ಅಲ್ಲ, ಯಜಮಾನ್ರ ಏನ್ ತಪ್ಪು ತಿಳ್ಕೊ- ಯಜಮಾನ್ರ ಅವ್ರ ಅಕ್ಕ?
ಅಲ್ಲ, ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಒಬ್ಬ ಅಲ್ಲಲ್ಲ, ಒಬ್ಬ ಅಭಿಮಾನಿಯಾಗಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಇಲ್ಲ. ಆಯ್ತಕ್ಕ, ಆಯ್ತವ.
ಹಾ,
ಆಯ್ತವ.
ಯಾವುದೇ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು, ಆಯ್ತೇನಪ್ಪ?
ಇಲ್ಲ ಇಲ್ಲವ.
ಕೇವಲವಾಗಿ ಮಾತಾಡೋದು ಅದು ಸಮಂಜಸವಲ್ಲ, ಗೊತ್ತಾಯ್ತಾ?
ಓ.
ಯಾವ್ದು ಹೆಣ್ಣಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ, ಏನು ಎತ್ತ, ಏನಕ್ಕೆ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು.
ಆಯ್ತವ.